ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲಾಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ಏಪ್ರಿಲ್ ತಿಂಗಳು ಅನೇಕ ರೀತಿಯ ಶುಭದಾಯಕವನ್ನು ಲಾಭದಾಯಕವೂ ಆಗಿರುತ್ತೆ. ರವಿ ರವಿಪುತ್ರರಿಂದ ಸುಖ ಸಮೃದ್ಧಿ, ಸಕಲ ಇಷ್ಟಾರ್ಥ ಸಿದ್ಧಿ ಎಂಬಂಥ ವಾಕ್ಯ ಬಂದಿದೆ. ಅಂದರೆ ಅಲ್ಲಿ ಸೂರ್ಯ ಭಗವಂತರ ವಿಶೇಷವಾದ ಆಶೀರ್ವಾದ ನಿಮಗೆ ತಿಂಗಳ ಆರಂಭದಿಂದ ಹದಿಮೂರವರೆಗೂ ಸಿಗಲಿದೆ. ಅದೇ ರೀತಿ ಅಪರೂಪಕ್ಕೆ ಸಿಗುವಂಥ ಒಂದು ಶನಿ ಮಹಾರಾಜರ ಒಂದು ಅನುಗ್ರಹ, ಅಂದರೆ ಮೂವತ್ತು ವರ್ಷಗಳಿಗೊಮ್ಮೆ ಒಂದು ರಾಶಿ ಚಕ್ರವನ್ನು ಪೂರ್ಣ ಮಾಡುವಂಥ ಶನಿ ಮಹಾರಾಜರು ಆ ಮೂವತ್ತು ರಾಶಿ ಚಕ್ರದಲ್ಲಿ ಕೇವಲ ಮೂರು ಬಾರಿ ಅಷ್ಟೇ ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅತ್ಯಪರೂಪವಾದ ವಿಶೇಷವಾದ ಫಲಗಳನ್ನು ಅಲ್ಲಿ ತುಲಾರಾಶಿಯವರು ಈಗ ಶನಿ ಮಹಾರಾಜರಿಂದಲೂ ಸಹ ಪಡೀತಾ ಇದ್ದಾರೆ. ಇನ್ನು ಮುಂದಿನ ಎರಡು ವರ್ಷಗಳವರೆಗೆ ನಿಮಗೆ ಶನಿ ಮಹಾರಾಜರ ವಿಶೇಷವಾದ ಬೆಂಬಲ ಇರುವಂಥದ್ದು. ಹಾಗಾಗಿ ರವಿ ರವಿಪುತ್ರರಿಂದ ಸುಖ ಸಮೃದ್ಧಿ, ಸಕಲ ಇಷ್ಟಾರ್ಥ ಸಿದ್ಧಿಯಾಗುವಂಥ ಅವಕಾಶ ಈ ಏಪ್ರಿಲ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಬರಲಿದೆ. ವಿಶೇಷವಾಗಿ ನಿಮಗೆ ಯಾವುದಾದ್ರು ಭೂಮಿ ಸಂಬಂಧಿತವಾದ ಕೆಲಸ ಕಾರ್ಯಗಳು ಅಥವಾ ಆಸ್ತಿ ಸಂಬಂಧಿತವಾದ ವಿವಾದಗಳು ಅವೆಲ್ಲ ಪರಿಹಾರ ಆಗ್ಬೋದು. ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳಲ್ಲಿ ಜಯ ಆಗುತ್ತೆ. ಕೌಟುಂಬಿಕವಾಗಿ ಸಿಗಬೇಕಾದ ಆಸ್ತಿ ಭೂಮಿಯ ಇತರ ವಿಭಾಗಗಳೆಲ್ಲ ಸಿಗುವಂಥದ್ದು, ಅಥವಾ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಏನಾದ್ರು ವಿವಾದಗಳಿಗೆ ಪರಿಹಾರ ಆಗುವಂಥದ್ದು, ಕೆ ಇದ್ದಂಥ ಕೇಸುಗಳು ಅವೆಲ್ಲ ಈಗ ನಿಮ್ಮ ಪರವಾಗಿ ವಿಜಯ ಆಗುವಂಥದ್ದು. ಈ ರೀತಿ ಅನೇಕ ನಿಮಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾಗಿ ಶುಭ ಫಲಗಳು ಸಿಗುವಂಥದ್ದಿರುತ್ತೆ. ಇನ್ನು ಮಾಡುವಂಥ ವ್ಯಾಪಾರ ವೃತ್ತಿ ಉದ್ಯಮಶೀಲರಿಗೆ ಸಹ ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಆಗುತ್ತೆ, ಹೆಚ್ಚಿನ ಲಾಭ ಬರುತ್ತೆ. ಕೃಷಿ ಚಟುವಟಿಕೆ ಮಾಡುವ ಕೃಷಿಯಲ್ಲಿ ಸಹ ಉತ್ತಮವಾದ ಒಂದು ಹೆಚ್ಚಿನ ಲಾಭಗಳು ಬರುವಂಥದ್ದು. ಏನಾದರೆ ಬೇರೆ ರೀತಿ ಹೈನುಗಾರಿಕೆ, ತೋಟಗಾರಿಕೆ ಮುಂತಾದ ವಿಭಾಗದಲ್ಲಿ ಸಹ ಉತ್ತಮ ಫಲ ಇದೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಸಹ ನಿಮಗೆ ದಿನೇ ದಿನೇ ಅಲ್ಲಿ ಅಭಿವೃದ್ಧಿಯಾಗುವಂಥ ಅವಕಾಶ, ಹೊಸ ಫಸ್ಟ್ ಬಿಸ್ನೆಸ್ಗಳು ಸೆಟ್ ಆಗುವಂಥದ್ದು. ಅದೇ ರೀತಿ ಬಂಧು ಮಿತ್ರರಿಂದ ನಿಮಗೆ ಸಹಾಯ ಅವಕಾಶಗಳೆಲ್ಲ ಸಿಗಲಿವೆ. ಇನ್ನು ವಿವಾ ಯುವಕರು, ವಿದ್ಯಾರ್ಥಿಗಳು ಅವರಿಗೂ ಹಾಗೆ ಅವರ ಒಂದು ದೀರ್ಘಕಾಲದ ಕೋರಿಕೆಗಳು, ಬೇಡಿಕೆಗಳು ಏಪ್ರಿಲ್ ತಿಂಗಳಲ್ಲಿ ಈಡೇರಲಿವೆ. ವಿಶೇಷವಾಗಿ ಏನಾದ್ರು ಈ ಏನಾದ್ರು ಸ್ಟಾರ್ಟಪ್ಗಳನ್ನು ಮಾಡಬೇಕು, ಇಂಡಸ್ಟ್ರಿಗೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಓಡಾಡ್ತಾ ಇರುವಂಥ ತುಲಾರಾಶಿಯವರಿಗೆ ಈಗ ಏಪ್ರಿಲ್ ತಿಂಗಳಲ್ಲಿ ಅಂಥ ಒಂದು ಸದಾವಕಾಶ ಸಿಗುತ್ತೆ. ಹಣಕಾಸಿನ ಸಹಾಯ ಅಥವಾ ಪಾರ್ಟ್ನರ್ಗಳು ಸಿಗುವಂಥದ್ದು, ಅಥವಾ ಉತ್ತಮವಾದ ಒಂದು ಸ್ಥಳ ಅವಕಾಶ, ಲೊಕೇಶನ್ಗಳೆಲ್ಲ ಚೆನ್ನಾಗಿ ಸಿಗುವಂಥದ್ದು. ಈ ರೀತಿ ನೀವು ಏನೇನೋ ಒಂದು ಫೋಕಸ್ ಮಾಡ್ತೀರಾ, ಅದನ್ನು ಏನೇನೋ ಪ್ರಯತ್ನ ಮಾಡ್ತೀರಾ, ಅದು ಈಗ ಬೇಗ ಬೇಗನೆ ಆಗಲಿವೆ. ಹಿಂದೆ ಎಲ್ಲ ವಿಳಂಬಗಳು, ವಿಘ್ನಗಳು ಆಗಿದ್ದವು. ಯಾವಾಗ ಶನಿ ಮಹಾರಾಜರ ವಿಶೇಷವಾದ ಅನುಗ್ರಹ, ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳ ಸಿಗ್ತಾ ಇದೆ, ಅಲ್ಲಿ ಅದಕ್ಕೆಲ್ಲ ಬೇಗ ಬೇಗನೆ ಚಾಲನೆ ಸಿಗುತ್ತೆ. ಅಲ್ಲದೆ ಈ ವ್ಯಾಪಾರ, ವೃತ್ತಿ, ಉದ್ಯೋಗ ಮುಂತಾದವುಗಳೆಲ್ಲ ಒಂದು ಪ್ರೇರಕನಾದಂಥ ಬುಧಗ್ರಹದ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳು ಪೂರ್ತಿ ಇರಲಿದೆ. ಬುಧನು ನಿಮಗೆ ತಿಂಗಳು ಪೂರ್ತಿಯಾಗಿ ಅನುಗ್ರಹದಾಯಕನಾಗಿದ್ದಾನೆ. ಹಾಗಾಗಿ ವ್ಯಾಪಾರ ಉದ್ಯೋಗದಲ್ಲಿ ಸಹ ಬಹಳಷ್ಟು ಪ್ರಗತಿ ಬರುತ್ತೆ. ವಿಶೇಷವಾಗಿ ಮಾರ್ಕೆಟಿಂಗು, ಸೇಲ್ಸು, ಫೈನಾನ್ಸು, ರಿಟೈಲು ಅಥವಾ ಇನ್ನೇನಾದರೂ ದಿನಸಿ ವ್ಯಾಪಾರಗಳಿರ್ಬೋದು, ಫ್ಯಾನ್ಸಿ ಅಥವಾ ಬಟ್ಟೆ ಬರೆಗಳಿರ್ಬೋದು, ಸ್ಟೇಷನರಿಗಳು, ಈ ರೀತಿ ಅನೇಕ ರೀತಿಯ ಒಂದು ವ್ಯಾಪಾರಗಳನ್ನು ನಡೆಸುವವರಿಗೆ, ಉದ್ಯಮಗಳನ್ನು ನಡೆಸುವವರಿಗೆ ಲಾಭದಾಯಕವು ಆಶಾದಾಯಕವಾಗಿರೋ ತಿಂಗಳಾಗಿರುತ್ತೆ ಏಪ್ರಿಲು ತುಲಾರಾಶಿಯವರಿಗೆ. ಇನ್ನು ದೀರ್ಘಕಾಲದಿಂದ ನಿಮ್ಮ ಪೆಂಡಿಂಗಿಂದ ದೊಡ್ಡ ಮೊತ್ತದ ಹಣ ನಿಮಗೆ ಬರುವುದಾಗಲಿ ಅಥವಾ ನೀವು ಮಾಡಿದಂಥ ಸಾಲಗಳನ್ನು ಈಗ ತೀರಿಸುವಂಥ ಅವಕಾಶ ಸಹ ಈಗ ಬರಲಿದೆ. ಅನೇಕ ರೀತಿಯ ಶುಭಫಲಗಳನ್ನು ಈ ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ. ವಿಶೇಷವಾಗಿ ಅಲ್ಲಿ ನಿಮಗೆ ಈ ತಿಂಗಳಲ್ಲಿ ಸೂರ್ಯ ಅನುಗ್ರಹ ಆರಂಭದಲ್ಲಿರುವಂಥದ್ದು, ಅದೇ ರೀತಿ ಅಲ್ಲಿ ರಾಹುವಿನ ಬೆಂಬಲ ಇರುವಂಥದ್ದು, ಬುಧನ ಅನು ಅವಕಾಶಗಳು ಚೆನ್ನಾಗಿರುವಂಥದ್ದು, ಶುಕ್ರನು ತಕ್ಕ ಮಟ್ಟಿಗೆ ನಿಮಗೆ ಸ್ವಲ್ಪ ಮಟ್ಟಿಗೆ ಪೂರಕವಾಗಿ ಬರುವಂಥದ್ದು, ಇವೆಲ್ಲವೂ ಅನೇಕ ರೀತಿಯ ನಿಮಗೆ ಲಾಭಗಳಿಗೆ, ಆದಾಯಗಳಿಗೆ ಕಾರಣ ಆಗ್ಬೋದಾಗಿದೆ. ಇವೆಲ್ಲವನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯ ನೀವು ಎದುರಿಸಬೇಕಾಗುತ್ತೆ. ಉದಾಹರಣೆಗೆ ಅಲ್ಲಿ ಕುಜನು ನಿಮಗೆ ಪೂರಕವಾಗಿದ್ದಿಲ್ಲ, ಗುರುವಿನ ಬಲ ನಿಮಗೆ ಈಗ ಏಪ್ರಿಲ್ ತಿಂಗಳಲ್ಲಿ ಇರುವುದಿಲ್ಲ, ಕೇತು ನಿಮಗೆ ವಿರುದ್ಧವಾಗಿರ್ತಾನೆ. ಅಲ್ಲದೆ ರವಿಯ ಅನುಗ್ರಹ ಕೇವಲ ಹದಿಮೂರರವರೆಗೆ ಅಷ್ಟಿರುವಂಥದ್ದು, ಹದಿನಾಲ್ಕರಿಂದ ನಿಮಗೆ ರವಿಯ ಅನುಗ್ರಹ ಸಹ ಇರುವುದಿಲ್ಲ. ಹಾಗಾಗಿ ಕೆಲವೊಂದು ಗ್ರಹಗಳ ವೈರುಧ್ಯವನ್ನು ಸಹ ನೀವು ಏಪ್ರಿಲ್ ತಿಂಗಳಲ್ಲಿ ಎದುರಿಸಬೇಕಾಗತ್ತೆ. ಆ ಒಂದು ವೈರುಧ್ಯದಿಂದ ಕೆಲವೊಮ್ಮೆ ಮಾತಿನ ಚಕಮಕಿ, ಗಂಡ ಹೆಂಡತಿಯ ಮಧ್ಯೆ ಕಲಹಗಳು ಬರುವಂಥದ್ದು, ಮಕ್ಕಳಿಂದ ವಿರೋಧಗಳು ಆಗುವಂಥದ್ದು, ಮಕ್ಕಳು ನಿಮ್ಮನ್ನು ವಿರೋಧಿಸುವಂಥದ್ದು, ಕೆಲವೊಮ್ಮೆ ಗುಪ್ತ ಶತ್ರುಗಳ ಕಾಟ, ಕೇತು ನಿಮಗೆ ವೈರುಧ್ಯವಾಗಿರೋ ಕಾರಣ ಅಲ್ಲಿ ಅಲ್ಲಿ ನಷ್ಟದಲ್ಲಿರುವಂಥ ಕೇತು ನಿಮಗೆ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳು ನಿಮಗೆ ನಷ್ಟಗಳು ಆಗುವಂಥದ್ದು, ಅಥವಾ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ನಿಮ್ಮ ಪ್ರತಿಸ್ಪರ್ಧಿಗಳು ಅಂದರೆ ಕಾಂಪಿಟೇಟರ್ಸ್ಗಳಿಂದ ನಿಮಗೆ ಏನಾದ್ರು ಲಾಸ್ಗಳು ಆಗುವಂಥದ್ದು, ಕಾಂಪಿಟೇಟರ್ಸ್ಗಳು ನಿಮಗೇನಾದ್ರು ಅಡೆತಡೆಗಳು ಮಾಡುವಂಥದ್ದು ಇತ್ಯಾದಿಗಳು ನಡೀಬೋದು. ಹಾಗಾಗಿ ಇಂಥ ಒಂದು ವೈರುಧ್ಯಗಳ ಬಗ್ಗೆ ಸಹ ಮುನ್ನೆಚ್ಚರಿಕೆ ಖಂಡಿತ ಬೇಕು. ಯಾವುದೇ ರಾಶಿಗೂ ಎಲ್ಲ ಕಾಲದಲ್ಲೂ ನೂರಕ್ಕೆ ನೂರು ಉತ್ತಮ ಫಲಿತಾಂಶ ಬರುವಂಥ ಸಾಧ್ಯತೆಗಳು ಕಡಿಮೆ. ಕೆಲವೊಂದು ಈ ರೀತಿಯ ಗ್ರಹಗಳ ಗೋಚಾರ ಅಂದರೆ ಏರುಪೇರು ಇದ್ದೇ ಇರುತ್ತೆ. ಯಾವ ರೀತಿ ಹಗಲು ರಾತ್ರಿ, ಬೇವು ಬೆಲ್ಲ, ಸಿಹಿ ಕಹಿ ಅನ್ನೋದು ಜೀವನದ ಒಂದು ಭಾಗ ಆಗಿರುತ್ತೋ ಇಂತಹ ಒಂದು ಕೆಲವೊಂದು ವೈರುಧ್ಯಗಳು ಸಹ ನಿಮಗೆ ಈ ತಿಂಗಳಲ್ಲಿ ಎದುರಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದರ ಬಗ್ಗೆ ಸಹ ನಾವು ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು ತುಲಾರಾಶಿಯವರು. ಆದರೆ ಓವರಾಲ್ ಅಂದರೆ ಸಾಮಾನ್ಯವಾಗಿ ಸರಾಸರಿಯಾಗಿ ಗಮನಿಸಿದಾಗ ಏಪ್ರಿಲ್ ತಿಂಗಳಲ್ಲಿ ಅನೇಕ ರೀತಿಯ ಶುಭ ಅವಕಾಶಗಳು, ಶುಭ ಸೂಚನೆಗಳು, ಶುಭ ವಾರ್ತೆಗಳು ಜೊತೆಗೆ ಅನೇಕ ರೀತಿಯ ಒಳ್ಳೆಯ ಲಾಭದಾಯಕವಾದ ವಿಚಾರಗಳು ಏಪ್ರಿಲ್ ತಿಂಗಳಲ್ಲಿ ಖಂಡಿತ ತುಲಾರಾಶಿಯವರಿಗೆ ಆಗಲಿವೆ. ಇವೆಲ್ಲವೂ ಈ ಒಟ್ಟಾರೆ ಗ್ರಹಗಳ ಪರಿಣಾಮವನ್ನು ಗಮನಿಸ್ತಾ ಇದ್ದು, ಇನ್ನು ಚಂದ್ರನ ಕ್ಷಿಪ್ರ ಚಲನೆಗೆ ಅನುಗುಣವಾಗಿ ಎರಡೆರಡು ದಿನಕ್ಕೆ ರಾಶಿಯನ್ನು ದಾಟುವಂತಹ ಚಂದ್ರನ ಫಲವು ಗೋಚಾರದಲ್ಲಿ ವಿಶೇಷವಾದ ಮಹತ್ವ ಪಡೆದಿದೆ. ನಿಮಗೆ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನಿಗೆ ಯಾವ ದಿನಾಂಕಗಳಲ್ಲಿ ಉತ್ತಮನಾಗಿದ್ದಾನೆ, ಯಾವ ದಿನಾಂಕಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ಚಂದ್ರನ ವಿಚಾರವಾಗಿ ಗಮನಿಸೋಣ. ಏಪ್ರಿಲ್ ಒಂದನೇ ತಾರೀಕು ನಿಮಗೆ ಉತ್ತಮವಾಗಿ ಚಂದ್ರನ ಬೆಂಬಲ ಇರುವಂಥ ದಿನ ಆಗಿರುತ್ತೆ. ಚಂದ್ರ ಅನುಗ್ರಹದಿಂದ ಲಾಭ ಸುಖಗಳು ಆಗುತ್ತವೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ ಅಥವಾ ಕೆಲವರಿಗೆ ಲಕ್ಸುರಿ ಐಟಮು, ಭೋಗದ ಸಾಮಗ್ರಿ ಮುಂತಾದವುಗಳನ್ನು ಖರೀದಿ ಮಾಡುವಂಥ ಅವಕಾಶಗಳು ಏಪ್ರಿಲ್ ಒಂದರಂದು ಬರಲಿದೆ. ಎರಡು ಮೂರು ಅಷ್ಟೇನು ಉತ್ತಮವಿಲ್ಲ. ಎರಡು ಮೂರು ನಾಲ್ಕು ಐದರಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರೋದಿಲ್ಲ. ಎರಡು ಮೂರು ನಾಲ್ಕು ಐದರಲ್ಲಿ ಮಾತಿನ ಚಕಮಕಿ, ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ದಾಂಪತ್ಯದಲ್ಲಿ ಕಲಹ, ಗಂಡ ಹೆಂಡತಿಯಲ್ಲಿ ಭಿನ್ನಾಭಿಪ್ರಾಯ ಇತ್ಯಾದಿಗಳು ಅಹಿತಕರವಾದ ಘಟನೆಗಳಾಗ್ಬೋದು. ಇದೇ ರೀತಿ ಆರೋಗ್ಯ, ಹಣಕಾಸು, ನಡವಳಿಕೆ ಮೂರರ ಬಗ್ಗೆ ಎಚ್ಚರಿಕೆ ಎರಡು ಮೂರು ನಾಲ್ಕು ಐದರಲ್ಲಿ ಬೇಕಾಗುತ್ತೆ. ಆ ಬಳಿಕ ಆರು ಏಳು ಎಂಟು ಒಂಬತ್ತು ನಿಮಗೆ ಉತ್ತಮವಾದಂಥ ಅವಕಾಶ. ನಾಲ್ಕು ದಿನಗಳಲ್ಲಿ ವಿಶೇಷವಾಗಿ ಚಂದ್ರ ನಿಮಗೆ ಇಲ್ಲಿ ಕರ್ಮಸ್ಥಾನ, ಲಾಭಸ್ಥಾನದಿಂದ ವಿಶೇಷ ಲಾಭವನ್ನು, ಜಯವನ್ನು ಕೊಂಡಿದ್ದಾನೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಎಲ್ಲ ಚೆನ್ನಾಗಿ ಆಗುತ್ತೆ. ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡವರು ಅಥವಾ ಯಾವುದೇ ರೀತಿಯಲ್ಲಿ ಮುನಿಸಿಕೊಂಡಂತಹ ಬಂಧು ಮಿತ್ರರು ಈಗ ನಿಮ್ಮವರು ಸಹವರ್ತಿಗಳಾಗ್ತಾರೆ, ನಿಮ್ಮ ಜೊತೆಗೆ ಸೇರ್ತಾರೆ. ಈ ರೀತಿ ಅನೇಕ ಆಶ್ಚರ್ಯಕರವಾದ ಪೌಡ ಸದೃಶದ ಬದಲಾವಣೆಗಳು, ಘಟನೆಗಳು ಆರು ಏಳು ಎಂಟು ಒಂಬತ್ತರಂದು ಆಗಲಿವೆ. ಯಾವುದೇ ರೀತಿಯ ಒಪ್ಪಂದ ಸಹಿ ಮಾಡಲಿಕ್ಕೆ, ಭೇಟಿ ಮಾಡಲಿಕ್ಕೆ, ಆರಂಭ ಮಾಡಲಿಕ್ಕೆ ಉತ್ತಮವಾದ ಅವಕಾಶ ಇರುತ್ತೆ ಆರು ಏಳು ಎಂಟು ಒಂಬತ್ತರಲ್ಲಿ. ಹತ್ತು ಹನ್ನೊಂದು ಹನ್ನೆರಡು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ನಿಮಗೆ ಮಾತಿನ ಚಕಮಕಿ, ಜಗಳಗಳು, ಕಲಹಗಳು ಆಗಲಿವೆ. ವ್ಯಾಪಾರ ವೃತ್ತಿಯಲ್ಲಿ ಸಹ ಅಡೆತಡೆಗಳು, ನಷ್ಟಗಳು ಆಗ್ಬೋದಾಗಿದೆ. ಜೊತೆಗೆ ಗುಪ್ತ ಶತ್ರುಗಳ ಕಾಟ ಸಹ ಕಾಡಬಹುದಾಗಿದೆ ಈ ಹತ್ತು ಹನ್ನೊಂದು ಹನ್ನೆರಡರಲ್ಲಿ. ಆ ಬಳಿಕ ಹದಿಮೂರು ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಮತ್ತೆ ಉತ್ತಮ ದಿನ. ನಿಮ್ಮ ಜನ್ಮರಾಶಿಯಲ್ಲಿರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಆರೋಗ್ಯವನ್ನು, ಸುಖವನ್ನು ಕೊಳ್ಳಿದ್ದಾನೆ. ಉತ್ತಮ ದಾಂಪತ್ಯದ ಹೊಂದಾಣಿಕೆ, ಬಂಧು ಮಿತ್ರರು ಉತ್ತಮವಾದ ಬಾಂಧವ್ಯ, ಯಾವುದೇ ರೀತಿಯ ಈ ಹೊಸ ವಸ್ತುಗಳನ್ನು, ಯಂತ್ರ, ವಾಹನಗಳನ್ನು ಕೊಳ್ಳುವಂಥ ಅವಕಾಶ ಸಹ ಬರ್ಬೋದಾಗಿದೆ. ಭೂಮಿ ವ್ಯವಹಾರದಲ್ಲಿ ಸಹ ಯಶಸ್ಸು ಇದೆ. ಹದಿಮೂರು ಹದಿನಾಲ್ಕು ಹದಿನೈದು ಅನೇಕ ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಹದಿನಾರು ಹದಿನೇಳು ಅಷ್ಟೇನು ಉತ್ತಮ ಇಲ್ಲ. ಹದಿನಾರು ಹದಿನೇಳರಲ್ಲಿ ಆರೋಗ್ಯ ಸಮಸ್ಯೆ, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ತೊಂದರೆಗಳು ಬರ್ಬೋದು. ತಾಯಿಯ ಒಂದು ಕಡೆಯಿಂದ ನಿಮಗೇನಾದ್ರು ಅಡೆತಡೆಗಳು ಅಂದರೆ ತಾಯಿಯ ಜೊತೆಗೆ ಮನಸ್ಸಿನ ಒಂದು ವಾಗ್ವಾದಗಳು ಆಗ್ಬೋದಾಗಿದೆ. ಜೊತೆಗೆ ಈ ಬಂಧುಗಳಲ್ಲಿ ಸಹ ಏನಾದ್ರು ಭಿನ್ನ ಅಭಿಪ್ರಾಯಗಳು ಬರ್ಬೋದಾಗಿದೆ ಈ ಹದಿನಾರು ಹದಿನೇಳರಲ್ಲಿ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ವಿಶೇಷವಾದ ನಿಮ್ಮ ಯಶಸ್ಸು, ಜಯ, ನೆಮ್ಮದಿ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ದೊಡ್ಡ ಮೊತ್ತದ ಹಣ ನಿಮಗೆ ಬರುವುದಾಗಲಿ, ನೀವು ಹಿಂದೆ ಮಾಡಿದಂಥ ಇನ್ವೆಸ್ಟ್ಮೆಂಟ್ಗೆ ಈಗ ಪ್ರತಿಫಲ ದೊಡ್ಡ ಮೊತ್ತದ ಲಾಭ ಬರುವುದಾಗಲಿ, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಲಾಭಗಳು ಆಗಲಿವೆ. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಯುವಕರಿಗೆ ಅವರ ಅವಕಾಶಗಳು ತುಂಬ ಒಂದು ಬಹಳ ಚೆನ್ನಾಗಿರುತ್ತೆ. ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡು ಸಾಮಾನ್ಯ ದಿನದಂದು ಕಂಡುಬರುತ್ತೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಾತಿನ ಚಕಮಕಿ, ಕಲಹ, ಬಂಧುಗಳಲ್ಲಿ ವಿರೋಧ ಇವೆಲ್ಲ ಆಗ್ಬೋದು. ಜೊತೆಗೆ ನಿಮ್ಮ ವಿರುದ್ಧವಾಗಿ ಕೆಲವರು ಸಂಚನ್ನು ಮಾಡಿ ನಿಮಗೆ ಯಾವುದೇ ರೀತಿಯ ಅಡೆತಡೆಗಳನ್ನು ಒಡ್ಡುವಂಥ ಸಾಧ್ಯತೆ ನಿಮ್ಮ ಉದ್ಯಮದಲ್ಲಿ, ವ್ಯಾಪಾರದಲ್ಲಿ ಬರ್ಬೋದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಷ್ಟೇ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿ ಮಾತಿನ ಚಕಮಕಿ ವೈರತ್ವಗಳಾಗ್ತವೆ ಅಥವಾ ಕಿರಿಯ ಸಹೋದ್ಯೋಗಿಗಳಿಂದ ವಿರೋಧಗಳಾಗ್ಬೋದಾಗಿದೆ ಅಥವಾ ಜೂನಿಯರ್ಗಳಿಂದ ನಿಮಗೇನಾದ್ರು ಮಾತಿನ ಚಕಮಕಿ, ಜಗಳಗಳು, ಕಲಹಗಳು ಆಗ್ಬೋದಾಗಿದೆ. ಹಾಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಂಥ ಒಂದು ವಿಚಾರ ಎಚ್ಚರಿಕೆ ಬೇಕು. ಅವಮಾನಕರ ಘಟನೆ ಆಗದಂತೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕಾಗುತ್ತೆ. ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿರಂತರವಾಗಿ ನಾಲ್ಕು ದಿನಗಳು, ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ನಾಲ್ಕು ದಿನಗಳು ನಿಮಗೆ ಜಯವನ್ನು, ಶುಭವನ್ನು, ಲಾಭವನ್ನು ಕೊಡಲಿದೆ. ಆರು ಏಳರ ಸ್ಥಾನದಲ್ಲಿರುವಂಥ ಚಂದ್ರನಿಂದ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಎಲ್ಲ ಯಾವುದೇ ರೀತಿಯ ಮನೆಗೆ ಬೇಕಾದಂಥ ಒಂದು ಲಕ್ಸುರಿ ಐಟಮ್ಗಳನ್ನು ಅಥವಾ ಐಷಾರಾಮಿ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶ, ದೂರದ ಪ್ರಯಾಣದಲ್ಲಿ ನಿಮಗೆ ವಿಶೇಷವಾದ ವ್ಯಕ್ತಿಗಳ ಭೇಟಿಗೆ ಅವರಿಂದ ನಿಮಗೆ ಲಾಭಗಳು ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಹದಿನೈದು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ನಿರೀಕ್ಷೆ ಮಾಡ್ಬೋದು ನಾಲ್ಕು ದಿನಗಳು. ಇಪ್ಪತ್ತೊಂಬತ್ತು, ಮೂವತ್ತು ಕೊನೆ ಎರಡು ದಿನಗಳು ಅಷ್ಟು ಉತ್ತಮ ಇಲ್ಲ. ಏಪ್ರಿಲ್ ತಿಂಗಳ ಕೊನೆ ಎರಡು ದಿನಗಳು ಮಾತಿನ ಚಕಮಕಿ, ಕಲಹ, ಭಿನ್ನಾಭಿಪ್ರಾಯಗಳಾಗುವಂಥದ್ದು, ಆರೋಗ್ಯದಲ್ಲಿ ಏರುಪೇರು, ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳ ಆಸಕ್ತಿ ಕಡಿಮೆ ಆಗುವಂಥದ್ದು, ಅಥವಾ ಯಾರದೇ ಮೂರನೇ ವ್ಯಕ್ತಿಗಳಿಂದ ನಿಮಗೇನಾದ್ರು ಒಂದು ಭಯದ ಒಂದು ವಾತಾವರಣ ಸಹ ನಿರ್ಮಾಣ ಆಗ್ಬೋದಾಗಿದೆ. ಹಾಗಾಗಿ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಆರೋಗ್ಯ ವಿಚಾರ, ಮನಸ್ಸಿನ ವಿಚಾರ, ಅವೆಲ್ಲ ಭಾವನೆಗಳ ವಿಚಾರ ಸ್ವಲ್ಪ ನಿಯಂತ್ರಣ ಮಾಡಬೇಕಾಗತ್ತೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ತಿಂಗಳಲ್ಲಿ ಯಾವ ದಿನಗಳಲ್ಲಿ ಚಂದ್ರನು ವಿಶೇಷವಾಗಿ ಸಹಾಯಕ್ಕೆ ಬರ್ತಾನೆ, ಯಾವ ದಿನಗಳಲ್ಲಿ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸಿದಾಯಿತು. ಸುಮಾರು ಹದಿನೈದು ಡೇಟ್ಗಳಲ್ಲಿ ನಿಮಗೆ ಚಂದ್ರನ ಅನುಗ್ರಹ ಬರ್ತಾ ಇರುತ್ತೆ. ಹಾಗಾಗಿ ನೀವು ಈ ತಿಂಗಳಲ್ಲಿ ಅಲ್ಲಿ ವಿಶೇಷವಾಗಿ ಪ್ರಮುಖವಾದ ಐದು ಗ್ರಹಗಳ ಬೆಂಬಲ ಇರುವ ಕಾರಣ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ನೀವು ಏಪ್ರಿಲ್ ಹದಿಮೂರವರೆಗೆ ಬಳಸಿಕೊಳ್ಳಿ. ಸೂರ್ಯನ ಬೆಂಬಲದ ಕಾರಣ ಅಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನಿಗೆ ಸಂಕೇತ, ಜೊತೆಗೆ ಸಂಖ್ಯೆ ಒಂದು ಅನ್ನೋ ಸಹ ಸೂರ್ಯನ ಸಂಕೇತ. ಆ ಎರಡನ್ನು ನೀವು ಹದಿಮೂರರವರೆಗೂ ಬಳಸ್ಕೋಬೋದಾಗಿದೆ. ಇನ್ನು ಉಳಿದ ಅವಧಿಯಲ್ಲಿ ನೀವು ನಿಮಗೆ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಮತ್ತು ನೀಲಿ ಬಣ್ಣ ಇವನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಗ್ರೇ, ಗ್ರೀನ್, ವೈಟ್ ಮತ್ತು ಬ್ಲೂ ಇವೆಲ್ಲವೂ ನಿಮಗೆ ಅಲ್ಲಿ ರಾಹು, ಬುಧ, ಆಮೇಲೆ ಶುಕ್ರ, ಅದೇ ರೀತಿ ಅಲ್ಲಿ ಶನಿಯ ಮಹಾತ್ಮರ ವಿಶೇಷವಾದ ಅನುಗ್ರಹ ಇರೋ ಕಾರಣ ಇವೆಲ್ಲವನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೋಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸಂಖ್ಯೆಗಳು ಬಳಸುವಂಥದ್ದು ನಾಲ್ಕು, ಐದು, ಆರು, ಎಂಟು ಸಂಖ್ಯೆಗಳನ್ನು ಈ ತಿಂಗಳಲ್ಲಿ ಬಳಸ್ಬೋದಾಗಿದೆ. ಹಾಗಾಗಿ ನಿಮಗೆ ವಿಶೇಷವಾಗಿ ಅಲ್ಲಿ ಚತುರ್ಗ್ರಹಗಳ ವಿಶೇಷವಾದ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ಇನ್ನು ವೈರುಧ್ಯವಾದ ಗ್ರಹಗಳು ಅಂತ ಹೇಳಿದರೆ ರವಿ, ಕುಜ, ಗುರು, ಕೇತು ಮತ್ತು ಕೆಲವೊಮ್ಮೆ ಶುಕ್ರನು ಸಹ ಅಲ್ಲಿ ಷಷ್ಠದಲ್ಲಿರುವ ಕಾರಣ ಶತ್ರುಗಳಿಗೆ ಕಾರಣ ಆಗ್ಬೋದು, ಅದು ಗುಪ್ತ ಶತ್ರುಗಳಿಗೆಲ್ಲ ಕಾರಣ ಆಗ್ಬೋದು. ಹಾಗಾಗಿ ಆ ದೋಷ ನಿವಾರಣೆಗೆ ಏನು ಮಾಡಬೇಕಂದ್ರೆ ಗಣೇಶ, ಶಿವನ ಭಕ್ತಿ ಮಾಡುವಂಥದ್ದು, ಅಮ್ಮನವರು ಅಥವಾ ಮಹಾಲಕ್ಷ್ಮೀ ತಾಯಿ ಭಕ್ತಿ ಮಾಡುವಂಥದ್ದು, ಅದು ಯಾವುದೇ ರೀತಿಯ ದೇವಿ ದೇವಸ್ಥಾನಗಳಿಗೆ ಶುಕ್ರವಾರದಂದು ಭೇಟಿ ನೀಡುವಂಥದ್ದು. ಅದೇ ರೀತಿ ಈ ಒಂದು ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಅದು ನವಗ್ರಹಗಳ ದಾನಗಳನ್ನು ದಾನವಾಗಿ ಕೊಡುವಂಥದ್ದು ಮುಂತಾದ ಸರಳ ಉಪಾಯ ಭಕ್ತಿ ಮಾರ್ಗಗಳನ್ನು ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಏಪ್ರಿಲ್ ತಿಂಗಳಲ್ಲಿ ಅನೇಕ ರೀತಿಯ ಆಶಾದಾಯಕವಾದ ಒಂದು ಚಿಹ್ನೆಗಳು ಇವೆ, ಅನೇಕ ರೀತಿಯ ಇಷ್ಟಾರ್ಥಗಳು ನೆರವೇರಲಿವೆ. ಹಾಗಾಗಿ ಎಲ್ಲ ತುಲಾರಾಶಿಯವರಿಗೆ ಏಪ್ರಿಲ್ ತಿಂಗಳು ಶುಭದಾಯಕವಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ತಮಗೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದಿನ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.